ಛೇ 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 ಛೇ, ಏನು ಹೊಲಸು ಬದುಕ್ರಿ ಏನು ನಾವು ನಮ್ದು ಏನು ಹೊಲಸು ಬದುಕು. ಅಲ್ಲ, ಒಂದು ಮಳೆ ಹೊಡಿಯಕ್ಕೂ ಕರೀತಾರ, ಒಂದು ಸ್ಕ್ರೂ ತಿರುವಕ್ಕೂ ಕರೀತಾರ. ಒಬ್ಬ ನನ್ನ ಮಗನರ ತಗೊಳ್ಳಲಿ ಆಚಾರ್ಯ ಅಂತ 10 ರೂಪಾಯಿ ಕೊಡೋ ನನ್ನ ಮಕ್ಕಳಲ್ರಿ ಊರಾಗ. ಅಲ್ಲ, ಕೆಲಸ ಇಲ್ಲ ಅಂದ್ರೆ ನಾನೇನು ಎದ್ರ ಮಗನ ಅಲ್ಲ. ಅಲ್ಲ, ಈಗ ನನ್ನ ತಲೆ ಕದಿಯಕತ್ತಿರೋದು ಒಂದೇ ನೋಡ್ರಿ, ಆ ಹಲ್ಕಟ್ ನನ್ನ ಮಗ ಕೊಂಡು ಶೇಷನ ಮಗಳು ನನ್ನ ಮದುವೆಕನೆ ಮದುವೆಕನೆ ಅಂತ ಆಸೆ ಹಚ್ಚಿ ಎಲ್ಲಿ ಮತ್ತೆ ತಮಿಳ್ನಾಡಿಗೆ ಕಳಿಸ್ತಾಳೋ ಅನ್ನಂಗಾಗ್ಬಿಟ್ಟೈತ್ರಿ ನಮಗ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಸ್ತ್ ಫ್ಯಾಷನ್.
ಹೊಡಿಬ್ಯಾಡ ಹುಡುಗಿ ಕಣ್ಣ, ನಾ ಜೋಕ ನಡಿಗೆ ಎಣ್ಣ. ಹೊಡಿಬ್ಯಾಡ ಹುಡುಗಿ ಕಣ್ಣ, ನಾ ಜೋಕ ನಡಿಗೆ ಎಣ್ಣ. ನಿಂದೆಲ್ಲತೆ ಬಣ್ಣ, ಬ್ಯಾಡ ಹುಡುಗಿ ಕಣ್ಣ.
ಏನು ತಳ ತಳ ಹೊಳಿತಾವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫಿಲ್ಲ. ಏನು ತಳ ತಳ ಹೊಳಿತಾವ ಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫಿಲ್ಲ. ಕಣ್ಣಿಗೆ ಹಾಕಿದ ಗಾಗಲ, ನಿನ್ನ ನೋಡಿ ಆದಂಗ ಪಾಗಲ. ಕಣ್ಣಿಗೆ ಹಾಕಿದ ಗಾಗಲ, ನಿನ್ನ ನೋಡಿ ಆದಂಗ.
ಶಾಮನೂರ ಜಾತ್ರೆಗ ಕಣ್ಣ ನಿನ ಮೇಲೆ ಬಿದ್ದ, ನಿನ್ನ ಕೆಂಪನ ಆಗಲಕ ಹುಡುಗಿ ಕೊಡಲೇನ ಮುತ್ತ. ನಿನ್ನ ಕೆಂಪನ ಆಗಲಕ ಹುಡುಗಿ ಕೊಡಲೇನ ಮುತ್ತ. ಶಾಮನೂರ ಜಾತ್ರೆ ಕಣ್ಣ ನಿನ ಮೇಲೆ ಬಿದ್ದ, ಶಾಮನೂರ ಜಾತ್ರೆ ಕಣ್ಣ ನಿನ ಮೇಲೆ ಬಿದ್ದ, ನಿನ್ನ ಕೆಂಪನ ಆಗಲಕ ಹುಡುಗಿ ಕೊಡಲೇನ ಮುತ್ತ. ನಿನ್ನ ಕೆಂಪನ ಆಗಲಕ ಹುಡುಗಿ ಕೊಡಲೇನ ಮುತ್ತ.
ಮೊದಲು ಹಾಲು ಕಟ್ಟಿಸ್ಕೊಂಬ, ಆಮೇಲೆ ಮುತ್ತು ಕೊಡ್ತೀನಿ ಅಂತ.
ಎಳ ನಿನ್ನ ಮಣ್ಣಾಗಕ್ಕೆ ಮನೆಯಾಗ ಹುಡುಕ. ಓಡಾನ್ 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 ನಿಲ್ಲ ನಿಮ್ಮ ಅವನು.
ಯಾಕ ನಿಮ್ಮ ಅಪ್ಪನ ಎಲ್ಲಿ ಅವಳು?
ಅಲ್ಲಲೇ ಲೇ ಕೆಣಗಾರಿ ಹುಟ್ಟಿದ್ದ ನನ್ನ ಮದುವೆಕನ್ ಮದುವೆಕನ್ ಅಂತ ಆಸೆ ಚಿಂಗೆ ಮಾಡಕತ್ತಿಯಲ್ಲ. ದಡ್ಡ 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 ನಂಗೆ ಒಂದು ಡೇಟ್ ಹೇಳ, ಅದೇ ಡೇಟ್ಗೆ ನಮ್ಮ ಶಾಮನೂರು ಚಾಟ್ರಿ ಕಾಲಿ ಐತಿ, ಬುಕ್ ಮಾಡಿಬಿಡ್ತೀನಿ. ಹ್ಞೂ.
ತಡ್ಕೊಂಡ್ರೆ ಪಡ್ಕೋತೀನಿ ನೋಡಂತೀನಿ. ಮತ್ತ ನೋಡ ಮರಯ್ಯ, ನಮ್ಮ ಮದ್ವಿ ಡೇಟ್ ಯಾವಾಗ ಅಂದ್ರ ನಮ್ಮಪ್ಪ ಸಮಾರಾಧನೆ ಆದಾಗ.
ಹ್ಞೂ
ನಮ್ಮಪ್ಪ ಸಮಾರಾಧನೆ ಆಗೋದು, ನಾವಿಬ್ರು ಮದ್ವೆ ಆಗೋದು ಎರಡು ಒಂದ ಡೇಟ್ ಫಿಕ್ಸ್ ಮಾಡ್ಕ, ಸ್ವಲ್ಪ ತಡ್ಕೋ.
ಅಲ್ಲೇ ಲೇ ಹುಡುಗಿ, ನಿಮ್ಮಪ್ಪ ಸಾಯ್ಬೇಕು ಯಾವಾಗ? ಅವನ ಕೈಲಾಸ ಸಮಾರಾಧನೆ ಆಗ್ಬೇಕು ಯಾವಾಗ? ನಂದು ನಿಂದು ಫಸ್ಟ್ ನೈಟ್ ಆಗ್ಬೇಕು ಯಾವಾಗಲೇ?
ಏಯ್! ನೀ ಏನು ಮೂರು ಬಿಟ್ಟಿಯೋ ಮಾರಾಯ? ಹಂಗಲ್ಲಪ್ಪ.
ನೋಡ, ಇವೆಲ್ಲ ಬಗೆ ಬರಬೇಕು ಅಂದ್ರೆ ನನ್ನ ಹತ್ರ ಒಂದು ಐಡಿಯಾ ಐತಿ ಕೇಳು.
ಅದೇನಂತ?
ಇಲ್ಲೇ ಬ್ರಿಡ್ಜ್ ಆ ಕಡೆ ಚಂದ್ರವಂತ ಐತಿ ಈಗ 6 ತಿಂಗಳ ತಳಗ. ಈಗಿಲ್ಲ ಆಕೆ ಇಲ್ಲೇ ಬಾಡ ಕ್ರಾಸ್ ಹತ್ರ ಒಳ್ಳೊಳ್ಳೆ ಫಿಗರ್ಗಳು ಅದಾವ. ಆಕಿನ ಕರ್ಕೊಂಬಂದು ನಿಮ್ಮ ಅಪ್ಪಗೂ ಆಕಿನ ಜೊತೆ ಮಾಡಿ ಗೋವಾ ಕಡೆ ಕಳಿಸಿ, ನಾನು ನೀನು ಯಾವ್ದಕ್ಕೆ ಕರ್ಕೊಂಡು ಗೋವಾ ಬಿಡ್ತಾರೆ ಇವಾಗ ಅದು.
ನೀ ಏನ್ ನಿಂಗ ಮಾತಾಡಕತ್ತಿಲ್ಲ. ನಮ್ಮಪ್ಪನ ಅಷ್ಟು ದೂರ ಯಾಕೆ ಕಳಿಸ್ತಿದ್ದಿ?
ಹಾಂ,
ನಮ್ಮಪ್ಪಂಗ ಆಲ ಭಾರಿ ಜನ ಮೇಂಟೈನ್ ಮಾಡಕತ್ತನ ಗೊತ್ತೇನ? ಅವ ಏನ್ ಸಾಮಾನದ ಮನಸ್ಸಲ್ಲ ನಮ್ಮಪ್ಪ ಅಂದ್ರ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಐತಿ, ಇರತಕ್ಕ ಅಷ್ಟ್ ಮೇಂಟೈನ್ ಮಾಡ್ತಿರೋದು ನಮ್ಮಪ್ಪ.
ಮಂದೆಲ್ಲ ಸಾವುದೋಗಿ ತೆಂಗಿನ ಚಿಪ್ ಕಟ್ಸ್ಕೊಂಬಂದ ನಾನು.
ಇಲ್ಲಪ್ಪ, ಬಾರಿ ಗಟ್ಟಿಮುಟ್ಟಾಗ ಅದ ನಮ್ಮಪ್ಪ ಗೊತ್ತೇನ?
ಹಾಂ,
ಕೂದಲದಾವೇನ್ರಿ?
ನೀ ಹಂಗ ಚಿಂತೆನೆ ಮಾಡಕ್ ಹೋಗ್ಬೇಡ.
ಬಕೆಟ್ ಗಟ್ಲೆ ಅದಾವ ಆಕೆ ಹತ್ರ.
ನಮ್ಮಪ್ಪಗ ಬಾಳ ಮಂದಿ ಅದಾರ ಆಗ್ಲ.
ಹೌದೇನ? ಲೇ ಭವಾನಿ, ಲೇ ಭವಾನಿ,
ನೋಡ ಪಿಟ್ರಿಕಿ ಹೇಳಕತ್ರಿ ಕೇಳು. ನನ್ನ ಹೆಸರು ಬಾನಿ ಬಾನಿ ಅಲ್ಲ, ಭವಾನಿ ಭವಾನಿ
ಕುರ್ಕುರಿ ಅದಾವೇನ್ರಿ?
ಭವಾನಿ.
ಆತು ಬಿಡ್ಲಿ.
ಏಳು ಏಳು
ಬಾನಿ
ಏನೇನ ಬಾಯ ಬಳಪನ್ ಗೂಡ್ ತುರುಕ್ಲಿ. ಭವಾನಿ.
ಬಾನಿ.
ನಾನು ತಗೊಂಡು ಹೊಡ್ಕೋಬೇಕು ಹೌದಲ್ಲ ಮತ್ತೆ?
ಹಾಂ, ಹೋಗ್ಲಿ, ಅವೆಲ್ಲ ಬ್ಯಾಡೀಗ.
ಭವಾನಿ.
ದಡ್ಡ ದಡ್ಡ ಡೇಟ್ ಆ ಹಲ್ಕ ನನ್ನ ಮಗ ಸಿದ್ದು ಬರಕತ್ಯಾರ.
ಬರಕತ್ತನ ಬರಕತ್ತನ, ಏನಾದ್ರೂ ಮಾಡಿ
ದಯವಿಟ್ಟು ದಯವಿಟ್ಟು ನನ್ನ ಕೈ ಬಿಟ್ಟು ಬಿಡ ಹುಡುಗಿ.
ಬರಕತ್ತ.
ಬರ್ರಿ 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 ಅಕ್ಕ ತಂಗಿಯರೇ, ಮಹಿಳೆ.
ಹೋದ್ಸಲ ಹಿಡ್ಕೊಂಡಿಲ್ಲ, ಅದಕ್ಕೆ ಜಿಗದ್ ಬಂದ್ ಹಿಡ್ಕಂದಾನೆ. ಆಚಾರಿ ಬಾರ, ಗೌಡ್ರು ಕರ್ತಿದ್ದ ಬಾರ ಹೋಗಣ.
ಎದಕ್ಕಲೆ?
ನಾನು ಜಾಮೀನಾಗಿ ನಿನಗೆ ಸಾಲ ಕೊಡ್ತೀನಲ್ಲಪ್ಪ, ಅದಕ್ಕಪ್ಪ ತಂದೆ.
ಹಾಂ ಹಾಂ, ನೋಡ್ಲಿ ಆಚಾರಿ,
ಹಾ ಹಾ
ಇಲ್ಲೇ ಕೊಲಂಬಕ್ಕೆ ಹೋಗ್ಯಾನ, ಬಂದ್ ಅಡಿಗೆ ನಿಮ್ಗೊಂದು ಚುಕ್ಕ ಮಾಡ್ತಾನಂತಂದು ಹೇಳು ಹೋಗಿ.
ಹಾ ಹಾ ಏನು ಇಲ್ಲೇ ಕೋಲುಂಬಕ್ಕೆ?
ಹಾಂ
ಕೋಲುಂಬ ನಿನಗೆ ಇಲ್ಲೇನಾ?
ಹಾಂ,
ಅಲ್ಲಲೇ ಆಚಾರಿ, ಇನ್ನು ಜೇಬ್ನಾಗೆ ಕೈ ಹಿಡ್ಕಂದಿಯಲ್ಲ, ಅದೇ ತರ ದಪ್ಪ ದಪ್ಪ ನೋಟ್ ಇದ್ದಿದ್ರೆ ಕೊಲಂಬೋ ನೋಡ್ತಿದ್ದು, ಮಲೇಷಿಯಾ ನೋಡ್ತಿದ್ದು, ಅಮೇರಿಕಾ ನೋಡ್ತಿದ್ದು. ಬಾರ ಬಾರ ಸಾಕ್ ಬಾರ ನಿನಗೆ. ಇದೇ ದಾವಣಗೆರೆಗೆ ದೊಡ್ಡ ದೊಡ್ಡ BS Channabasappa Maruti garments ಅಂತ ಇದಾವಲ್ಲ, ಅಲ್ಲಿ ನಮ್ಮ ಶಾಲ್ ತಂದರೆ ಶಾಲ್ ನಿನಗೆ ಒತ್ತಿ ಸನ್ಮಾನ ಮಾಡ್ತಾರೆ. ಬಾ ಹೋಗೋಣ.
ಸದ್ಯಕ್ಕೆ ಬ್ಯಾಡಿ, ಸರಿ ದೂರ ಸರಿ, ನೀ ಹತ್ರ ಬರ್ಬೇಡ ಮಗನ.
ಹಾ ಹೇಳಪ್ಪ ಹೇಳಪ್ಪ.
ಲೇ, ನನಗೆ ರೊಕ್ಕ ಯಾರು ಕೊಟ್ಟಾರ್ಲೆ?
ನಮ್ ಗೌಡ್ರು ಕೊಟ್ಟಾರೆ.
ಹೋಗಿ ಅವನ್ನ ಕಳ್ಸು.
ಅಪ್ಪ
ಮಗನ ರೊಕ್ಕ ಬೇಕಾದ್ರೆ ನಾವು ಅವ್ರ ಮನೆ ಮಟ್ಟ ಹೋಗ್ಯಾವಲ್ಲ, ಮತ್ತ ಅವನಿಗೆ ರೊಕ್ಕ ಬೇಕಾದ್ರೆ ಯಾವ ತಟ್ಟಕ್ಕೆ ಬರ್ಬೇಕು?
ಬಂದಿದ್ದಲ್ಲಪ್ಪ,
ಕೊನೆಗೆ ಅವ್ರ ಮನ್ಯಾಗಿರೋ ದೇವ್ರು ಎದ್ದು ಬರ್ಬೇಕು ಮಗ.
ನಾವ್ ಹಾಕಿರೋದು ತಮ್ಮ ದಾಸ್ ಅಂತ.
ಅವ್ರ ಮನ್ಯಾಗ ಹಾಕ್ಯಂದು ಈಗ ತಿಂದದ್ದು ಪಣದೆಲ್ಲ ಬಾಚ್ ಬಳಿಯಾಕ.
ಅವೆಲ್ಲ ಬೇಡ, ಇಷ್ಟ ಮಟ್ಟ ರೆಸ್ಪೆಕ್ಟ್ ಕೊಟ್ಟಿನಿ, ಆ ರೆಸ್ಪೆಕ್ಟ್ ಉಳಿಸ್ಕ ಬಾ ಮಗನ ಹೋಗು.
ಹ್ಮ್ ಏ ಸಿದ್ಧ ಸಿದ್ಧ ಚಂದನ ಫಿಗರ್ ಐತಿ.
ನೋಡ ಮರಾಯ,
ಆ ಫಿಗರ್ ಮುಂದೆ ಮಾನ ಮರ್ಯಾದೆ ಕಳಿಬಾರ್ದೆ
ಅಂದ್ರ ನಿನಗೈತೆ ಅನ್ನೋದು.
ಅಲ್ಲಲ್ಲಿ ಆಚಾರಿ, ನೀನ್ ಯಾವಾಗ ತಮಿಳ್ನಾಡ್ ಬಿಟ್ಟು ಬಂದೆಲ್ಲ ಅವಾಗ ನಿನ್ ಮಾನ ಮರ್ಯಾದೆ ಓತಲಿ ಓತು.
ತಮ್ಮ. ನಾನು ತಮಿಳ್ನಾಡಿಂದ ಬಂದಾಗ ಹೋಗೈತಿ, ನಿನ್ನ ಆಂಧ್ರದಿಂದ ಏನ್ ಚಪ್ಲಿಕಾಯಿ ಕೆಲಸ ಬಿಟ್ಟು ಬಂದಿಲ್ಲ ಅವಾಗ ಹೋಗ್ಬಿಟ್ಟೈತಿ.
ಹಾ, ನೀನ್ ಹೇಳಿದ್ದಂತ ಪಕ್ಕ ಐತಿ.
ಅಲ್ಲ, ನೀವಿಬ್ರು ಮಾತಾಡ್ತಾರ, ನನಗ ಒಟ್ಟು ಮಾತಾಡಕ್ ಬಿಡ್ತೀರ ಅಂತೀನಿ. ನೋಡಪ್ಪ, ಸಪ್ತ ತಡ್ಕೋ.
ಚಪ್ ಚಪ್ಪು
ಹಾ, ಸಪ್ತ ತಡ್ಕ.
ಚಪ್ಪಮ್ಮ
ಹಾ, ಸಪ್. ಅಯ್ಯೋ ನೀ ಮೌನ ತಡ್ಕ್ಯಾರ ಮಾರಾಯ.
ಎಲ್ಲ ಡಿಂಗರ್ ಬಿಲ್ಲಿ.
ಅವ್ವ, ಈ ಆಟ ಬಾಳ ಚಿಂತೆ ಮಾಡಕ್ ಹೋಗ್ಬೇಡ ತಡಿ.
ಹಾ
ನೋಡಪ್ಪ, ಸಾವುಕಾರ ಕಡೆ ನೀನ್ ರೊಕ್ಕ ಕೊಟ್ಟಿಯಲ್ಲ, ಅದನ್ನ ಇವನ್ ಕಡೆ ಮುಟ್ಟಿಸ್ಬಿಡು.
ಹಾ
ಹಾ ಏನು
ನಮ್ಮಪ್ಪ ಹೇಳಾನ ಮಾರಾಯ, ಸುಮ್ನ ದೊಡ್ಡ ದೊಡ್ಡ ವಿಷಯ ಯಾಕೆ ಬೇಕಾಗೈತಿ, ಹಂಗೆಲ್ಲ ವ್ಯವಹಾರ ಕೆಡಿಸ್ಕೋಬಾರ್ದಪ್ಪ, ಕೊಟ್ಟು ಮುಟ್ಟಿಸ್ಬಿಡು ಅಂತ ಮತ್ತ.
ಆತ್ ಬಿಡ, ಆತ.
ಆಚಾರಿ, ನನ್ ಮಾವನ್ ಮಗಳು ಶೇಷಪ್ಪ ಮಗಳು ನಮ್ ಡವ್ ಹೇಳ್ತಿದ್ದಾಳಂತ, ನಿನ್ ಒಂದೇ ಒಂದ್ ವಾರ ಟೈಮ್ ಕೊಡ್ತೀನಿ.
ಡವು
ಈ ವಾರದೊಳಗಡೆ ನೀನೇನಾರ ಅಮೌಂಟ್ ಅಡ್ಜಸ್ಟ್ ಮಾಡ್ಕೊಂಡ್ ಕೊಡ್ಲಿಲ್ಲ ಅಂದ್ರೆ ಗೊಮಟೇಶ್ವರ ಅಂತ ಕೇಳಿದಲ್ಲ ಹೆಸರು ನಿನ್ನದು ಸ್ವಂತಾಗಿರೋ ಹುಡುಗಾರನು ಬಿಡಲ್ಲ.
ನೀನು ಉಪ್ಪಿ ಅಲ್ಲಿಗೆ
ಗೊಮಟೇಶ್ವರನ್ ಮಾಡಿ ಇದೇ ಊರ ಮೆರವಣಿಗೆ ಮಾಡಬೇಕಾಗುತ್ತೆ. ಒಂದೇ ಒಂದ್ ವಾರ ಟೈಮ್ ಮಗನ, ಯೋಚನೆ ಮಾಡ.
क्या तेरी बेटी है, उसके कौन साटी है, क्या उसके कुटी है, क्या उस।
ಆತ್ ಬಿಡ ಭವಾನಿ, ನೀ ಹೇಳ್ದಂಗೆ ಆಗೋಲ್ದಾಕ ಮುಂದಿನವ್ರ ಒಂದು ದೊಡ್ಡ ಕೊಟ್ಟು ಮುಟ್ಟಿಸಿ ಬಿಡ್ತಾರೆ ಮಗನ.
ಓಯ್.
ಬೈಪಾಸ್ ದಾಟಿ ಆ ಕಡೆಗೆ ಬಾ, ಬಿರ್ಜಡಿಗೆ ಹಕ್ಕಂದಂಗ ದಕ್ಕ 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 ಅಂದಿ ಕುಟ್ಟಕ.
ಹಾ
ಅವ ಅಂದೆ ಅಂತ ಭಯ.
ನೋಡ್ ಭವಾನಿ, ನಾನ್ ಜಾಮೀನಾಗಿ ಕೊಡ್ಸಿದ್ದೀನಿ ಅಮೌಂಟ್ನ.
ನೀ ಏನ ಹೇಳು.
ತಪ್ಸ್ಕೊಂಡು ಹೋಗಿದ್ದ ಇವತ್ತು ಸಿಕ್ಕ. ನೀನ್ ಹೇಳಿ ಅಂತ ಒಂದೇ ಒಂದ್ ವಾರ ಟೈಮ್ ಕೊಟ್ಟಿನಿ, ಇನ್ನೊಂದು ವಾರದೊಳಗೆ ದುಡ್ಡು ಕೊಡ್ತೀನಿ ಅಂತ ಹೇಳೋಣ ನೋಡೋಣ.
ಹೌದ್ ಬಿಡ, ಆ ಬಾರಿ ಹಲ್ಗಡದ ಹೌದಲ್ಲ ಏನ ಮತ್ತ?
ಹೂನೇ ಭವಾನಿ, ಹೆಂಗಸ್ರಂದ್ರೆ ಜೊಲ್ ಸುರಿಸ್ತಾನೆ ಅವನು, ಜಲ್ ಸುರಿಸ್ತಾನೆ.
ಹೋಯ್, ನೀ ಯಾಕ ಅವಾಗ ವರ್ಷಕ್ಕೆ ಬೇಕಾಗಿತ್ತು?
ಅವನತ್ರ ಸ್ವಲ್ಪ ಬೇಡ, ಬಹಳ ಕೇರ್ಫುಲ್ ಆಗಿರ್ಬೇಕು ನೀನು.
ಆತಪ್ಪ, ಅವ ಏನಾರ ಹಂಗ ನನ್ನ ಮುಂದೆ ಬಂದು ಏನಾರ ಮಾಡಕ ಬರ್ಲಿ, ಒದಿಬಾರು ಜಾಗಕ್ಕ ಮತ್ತ ಮ್ಯಾಲ ನಿಗ್ರಸ್ಬಿಡ್ತಾನ ಮತ್ತ.
ಹಾ.
ಹಂಗಾದ್ರೆ ಮತ್ತೆ ಯಾಕೆ ತಡ ಮಾಡ್ತಿ? ನಮ್ಮಪ್ಪ ಬರೋ ಟೈಮ್ ಮತ್ತ, ಬಾ ಹೋಗುಣ.
ಏ ಭವಾನಿ,
ಏ
ಮಚ್ಚನ ಇದು, ಇದ ಮಚ್ಚನ ಇದು ನನಗೆಲ್ಲ ಗೊತ್ತಾ?
ಏಯ್
ನೋಡಿಲ್ಲಿ, ಇಲ್ಲಿ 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 ಕಪ್.
ಬೂದಿಡ್ತೆ ಬೂದಿಡ್ತೆ.
ತಗೊಂಡ್ ಮಾಡಿತಾರ ಮತ್ತ.
ಬಾ ಬಾ, ಟೈಮ್ ಆತು, ಹೋಗ್ ಬಾ.
ಟೈಮ್ ಆತ, ಬಾ ಹೋಗೋಣ.